ಭದ್ರತಾ ಪಡೆಗಳು ಮೇ 7ರಂದು ಜಮ್ಮು ಮತ್ತು ಕಾಶ್ಮೀರದ ಕುಲ್ಗಾಮ್ನಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಇಬ್ಬರು ಭಯೋತ್ಪಾದಕರನ್ನು ತಟಸ್ಥಗೊಳಿಸಿ ಪ್ರಮುಖ ಯಶಸ್ಸು ಸಾಧಿಸಿವೆ. ಅನುಮಾನಾಸ್ಪದ ವ್ಯಕ್ತಿಗಳ ಚಲನವಲನದ ಸೂಚನೆಯ ಆಧಾರದ ಮೇಲೆ ಸಶಸ್ತ್ರ ಪಡೆಗಳು ಆ ಪ್ರದೇಶದಲ್ಲಿ ಭದ್ರತಾ ಗ್ರಿಡ್ ಅನ್ನು ಸಕ್ರಿಯಗೊಳಿಸಿವೆ. ಮೇ 6ರಂದು ಸುದೀರ್ಘ ಭೀಕರ ಗುಂಡಿನ ಕಾಳಗದ ನಂತರ ಭದ್ರತಾ ಪಡೆಗಳು the resistance force TRF ನ ಉನ್ನತ ಭಯೋತ್ಪಾದಕರನ್ನು ಕೊಂದವು. ಮೇ 4ರಂದು ಪೂಂಚ್ನಲ್ಲಿ ಐಎಎಫ್ ಬೆಂಗಾವಲು ಪಡೆ ಮೇಲೆ ದಾಳಿ ನಡೆದ ಕೆಲವೇ ದಿನಗಳ ನಂತರ ಭಯೋತ್ಪಾದಕರನ್ನು ಹೊಡೆದುರುಳಿಸಲಾಗಿದೆ. 2024ರ ಲೋಕಸಭಾ ಚುನಾವಣೆಯ ನಡುವೆಯೂ ಭಯೋತ್ಪಾದಕ ಪ್ರಯತ್ನಗಳನ್ನು ತಡೆಯಲು ಕೇಂದ್ರಾಡಳಿತ ಪ್ರದೇಶದಾದ್ಯಂತ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಕಾಶ್ಮೀರದಲ್ಲಿ ಕಳೆದ ಕೆಲವು ವಾರಗಳಿಂದ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ಹಲವಾರು ಎನ್ಕೌಂಟರ್ಗಳು ನಡೆದಿವೆ. ಏಪ್ರಿಲ್ನಲ್ಲಿ ರಜೌರಿ ನಿವಾಸಿಯೊಬ್ಬರು ಭಯೋತ್ಪಾದಕರಿಂದ ಉದ್ದೇಶಿತ ದಾಳಿಯಲ್ಲಿ ಕೊಲ್ಲಲ್ಪಟ್ಟರು ಮತ್ತು ಕೆಲವು ದಿನಗಳ ನಂತರ ಉಧಂಪುರದಲ್ಲಿ ವಿಡಿಜಿ ಸದಸ್ಯನನ್ನು ಗುಂಡಿಕ್ಕಿ ಕೊಲ್ಲಲಾಗಿತ್ತು.